ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಬಳಿಯ ಮುತ್ತಾನಲ್ಲೂರು ಕ್ರಾಸ್ನಿಂದ ಚೊಕ್ಕಸಂದ್ರ ಗೇಟ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಬಿ ಶಿವಣ್ಣರವರು. ಇನ್ನು ಶಾಸಕರ ವಿಶೇಷ ಅನುದಾನದಲ್ಲಿ ಮುತ್ತಾನಲ್ಲೂರು ಕ್ರಾಸ್ನಿಂದ ಚೊಕ್ಕಸಂದ್ರ ಗೇಟ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಇಂದು ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪಿಡಬ್ಲ್ಯೂಡಿ ಇಂಜಿನಿಯರ್ ನಾರಾಯಣಸ್ವಾಮಿ, ಕಾಂಗ್ರೆಸ್ ಮುಖಂಡರಾದ ದೊಮ್ಮಸಂದ್ರ ಜಯದೇವ್, ಧನಲಕ್ಷ್ಮಿ ಮತ್ತು ನಾರಾಯಣಸ್ವಾಮಿ ಮೊದಲಿಯಾರ್, ಜಯರಾಮ್, ಆರತಿ ಗೌಡ, ಪುನೀತಮ್ಮ, ಸುರೇಶ್, ಗೋವಿಂದರಾಜು ಮತ್ತು ಸ್ಥಳೀಯ ಮುಖಂಡರುಗಳು ಹಾಜರಿದ್ದರು.
ನಮ್ಮ ಮುತ್ತಾನಲ್ಲೂರು ಕ್ರಾಸಿಂದ ನಮ್ಮ ಇದು ಚೊಕ್ಕಸಂದ್ರ ಸರ್ಕಲ್ವರೆಗೂ ಈ ರಸ್ತೆ ಆವಾಗ ಅವಾಗಲೇ ಸ್ವಲ್ಪ ಡ್ರೈನೇಜ್ ಇಲ್ದಿರ ಸ್ವಲ್ಪ ನೀರೆಲ್ಲ ರಸ್ತೆಗೆ ಬಿದ್ದು ಬಿದ್ದು ಎಲ್ಲಾನು ರಸ್ತೆ ಯಾವಾಗಲೂ ಕೂಡ ಹಾಳಾಗ್ತಾ ಇರ್ತೈತೆ ಅಂತೇಳಿ ಇವತ್ತು ಇದನ್ನು ಸಹ ಒಳ್ಳೆ ಸಂಪೂರ್ಣವಾಗಿ ಇನ್ನೊಂದು ಕನಿಷ್ಠ ಪಕ್ಷ ಮೂವತ್ತು ನಲ್ವತ್ತು ವರ್ಷ ಇದನ್ನು ರಸ್ತೆ ಮುಟ್ಟಬಾರ್ದು, ಆ ಥರ ನಾವು ಪ್ರೊಫೆಷನಲ್ ಮಾಡಿ ಪಕ್ಕಾ ರೋಡ್ ಮಾಡಬೇಕು ಅಂತೇಳಿ ಇವತ್ತು ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ಇದು ಯಾಕಂದರೆ ಇಲ್ಲಿ ತುಂಬ ಟ್ರಾಫಿಕ್ ಜಾಮ್ ಆಗ್ತಾ ಇರ್ತದೆ. ಯಾಕೆ ಟ್ರಾಫಿಕ್ ಜಾಮ್ ಆಗ್ತದೆ ಅಂತ ಹೇಳಿದ್ರೆ ಆ ಸರ್ಕಲಲ್ಲಿ ರೋಡು ಸರಿಯಾಗಿ ಇಲ್ಲದೆ ಇರೋದ್ರಿಂದ. ಆದ್ದರಿಂದ ಈ ರಸ್ತೆನ ಸಮರ್ಪಕವಾಗಿ ಒಳ್ಳೆ ಏನು ಹೈವೇ ಪ್ರೊಫೆಷನ್ ರಸ್ತೆ ಥರ ಮಾಡಬೇಕು ಅಂತೇಳಿ ಮಾಡ್ತೀವಿ.
ಇವತ್ತೊಂದು ದಿವಸ ನಮ್ಮ ಜನಪ್ರಿಯ ಶಾಸಕರಾದಂಥ ನಮ್ಮ ಶಿವಣ್ಣವರು ಈ ಚೊಕ್ಕಸಂದ್ರ ಗೇಟಿಂದ ಮುತ್ತಾನ ಸರ್ಕಾರವರೆಗೂ, ಮುತ್ತಾನ ಕ್ರಾಸ್ವರೆಗೂ ಸಿಮೆಂಟ್ ರಸ್ತೆಯನ್ನು,
ಸಿಮೆಂಟ್ ಅಲ್ಲ,
ಟಾರ್ ರಸ್ತೆನ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ವರ್ಷ ಏನು ಆಗಬಾರ್ದು ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಇದು ಟ್ರಾಫಿಕ್ ಯಾವಾಗೂ ಜಾಮ್ ಆಗ್ತಾ ಇರ್ತೈತೆ ಅಂದ್ಬಿಟ್ಟು ಅದರಿಂದ ಇದಕ್ಕೆ ರೋಡ್ಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ.
ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಈ ಸರ್ಜಾಪುರ ಮುತ್ತಾನ ಕ್ರಾಸಿಂದ ಚಮ್ಮೆ ಚಮ್ಮೇನಹಳ್ಳಿವರೆಗೂ ಚೋಡನಹಳ್ಳಿವರೆಗೂ ಅದು ಮಾಡಿಸ್ಬೇಕಂತ ನಮ್ಮಲ್ಲಿ ನಮ್ಮ ಶಾಸಕರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಅದು ಆಗ್ತೈತೆ ಬಿಡಪ್ಪ, ಇಷ್ಟು ದಿವಸ ಆಗಿದೆ ಇದನ್ನ.
ಇವತ್ತು ಶಾಸಕರ ವಿಶೇಷ ಅನುದಾನದಲ್ಲಿ ರೋಡ್ ಆಗ್ತಾ ಇದೆ. ಅದು ತುಂಬಾ ಜನಗಳಿಗೆ ಯೂಸ್ಫುಲ್ ಆಗಿದೆ. ನಮ್ಮ ಒಂದು ಇಪ್ಪತ್ತು ವರ್ಷದ ಕನಸಿರ್ಬೋದು ಅದು. ನಾವು ಕೇಳಿ ಕೇಳಿ ತುಂಬ ವರ್ಷದಿಂದ ಈಗ ನಮಗೆ ಅದು ಅನುಕೂಲ ಕ ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಊರಿನ ಪರವಾಗಿ ಶಾಸಕರಾದ ಬಿ ಶಿವಣ್ಣನವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಇದು ಈ ರೋಡಿಂದ ತುಂಬ ನಮಗೆ ತೊಂದರೆ ಆಯ್ತಾಯಿತ್ತು. ನಮ್ಮ ಹದಿಮೂರನೇ ವಾರ್ಡ್ಗೆ ಬರಬೇಕು ಅಂತಂದರೆ ಜನಗಳು ಮತ್ತು ಮಳೆ ಬಂದಾಗ ಗಾಡಿಗಳು ರೋಡ್ ನಿಂತ್ಕೊಳ್ದೆ ನಿಂತ್ಕೊಂಡು ತುಂಬ ತೊಂದರೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಇದರಿಂದ ನಮಗೆ ತುಂಬ ನಮ್ಮ ವಾರ್ಡ್ಗಿರ್ಬೋದು ಅಥವಾ ನಮ್ಮ ದೊಮ್ಮಸಂದ್ರ ಗ್ರಾಮಸ್ಥರಿಗೆ ಒಳ್ಳೆಯದಾಗಿದೆ. ಹಾಗೆಯೇ ಈ ರೋಡ್ ಆಗೋದ್ರಿಂದ ಇಡೀ ನಮ್ಮ ಅಕ್ಕಪಕ್ಕದ ಹಳ್ಳಿಯವ್ರಿಗೂ ಚೆನ್ನಾಗಿ ಇದಾಗಿದೆ. ಯಾಕೆಂದರೆ ತುಂಬ ಆಕ್ಸಿಡೆಂಟ್ ಆಗಿದೆ ಇಲ್ಲಿ, ತುಂಬ ಇದಾಗಿದೆ. ಅವ್ರಿಗೆ ನಾವು ನಮ್ಮ ಊರಿನ ಗ್ರಾಮಸ್ಥರಿಂದ ನಾವು ಧನ್ಯವಾದ ಹೇಳ್ತೀವಿ. ಹಾಗೆಯೇ ಇದು ತುಂಬ ಒಂದು ಹದಿನೈದು ಇಪ್ಪತ್ತು ವರ್ಷ ರೋಡು ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಶಾಸಕರು ಅವರ ಅನುದಾನದಿಂದ ಮಾಡಿದ್ದಾರೆ. ಅದರಿಂದ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೆ.